ನಿಂತ್ಕೊಳ್ಳೋವರೆಗೂ ಭಾಳ ಕಷ್ಟ ನಿಂತ ಮೇಲೆ ಯಾರೂ ನನ್ನನ್ನು ಕೆಳಬೇಕಾಗಲ್ಲ ಸೊ ಬಂಧುಗಳೇ ನನಗಿವತ್ತು ಬಹಳ ಸಂತೋಷ ಒಂದು ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಎಂಬತ್ನಾಲ್ಕರಲ್ಲಿ ನಾನು ಎಮ್ ಜಿ ಹೆಗಡೆ ಇಲ್ಲೇ ಬೆಂಗಳೂರಿನ ಕಾಟನ್ಪೇಟೆಯಲ್ಲಿ ಎ ವಿ ಪಿ ಆಫೀಸಲ್ಲಿ ಯಾವಾಗಲೂ ಸಿಗ್ತಾ ಇತ್ತು ಅದಕ್ಕಿಂತ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಎಂಬತ್ತ ಎರಡರವರೆಗೆ ತುಮಕೂರಿನಲ್ಲಿ ನಮ್ಮ ಚೌಡಯ್ಯನವರು ನಾನು ಎ ಬಿ ವಿ ಪಿಯ ತುಮಕೂರು ಜಿಲ್ಲಾ ಕಾರ್ಯದರ್ಶಿಯಾಗಿದ್ದೆ ಚೌಡಯ್ಯನವರು ಸಂಘಟನಾ ಕಾರ್ಯದರ್ಶಿಯಾಗಿದ್ದರು ಇವರಿಬ್ಬರನ್ನೂ ಇಲ್ಲಿ ನೋಡ್ತಾ ಇರೋದು ಇದೆಯಲ್ಲ ಇದು ಬಹಳ ಸಂತೋಷ ತಂದಿದೆ ಇಲ್ಲಿ ವೇದಿಕೆ ಮೇಲಿರುವ ಎಲ್ಲರೂ ಕೂಡ ಆರ್ ಎಸ್ ಎಸ್ಸಿನ ಅನೇಕ ಸಂಗತಿಗಳನ್ನು ಹೇಳಿದ್ರು ನಾವು ಯಾಕೆ ಹೋದೋ ಯಾಕೆ ಬಂದೋ ಅನ್ನೋದು ಸ್ಪಷ್ಟವಾಗಿ ಗೊತ್ತಿದೆ ಯಾಕೆ ಓದೋ ಅನ್ನೋದು ಗೊತ್ತಿರೋಲ್ಲ ಏನೋ ಹುಡುಗ ಚಿಕ್ಕ ವಯಸ್ಸಿನಲ್ಲಿ ಹೈಸ್ಕೂಲು ಪಿ ಯು ಸಿ ಇಂಥದ್ದನ್ನು ಓದೋವಂಥ ಕಾಲದೊಳಗಡೆ ಬುದ್ಧಿ ಬಲಿದಲೇ ಇಲ್ದಾರ ಇರೋ ಕಾಲದಲ್ಲಿ ಅಲ್ಲಿ ಹೊರಟೋಗ್ತೀವಿ ಯಾವುದೋ ಆಕರ್ಷಣೆ ಇರುತ್ತಲ್ಲ ಆಟ ಆಡೋದೋ ಹಾಡು ಹೇಳೋದೋ ಏನೋ ಎಲ್ಲ ಹೇಳಿದರು ಆ ಒಂದು ಆಕರ್ಷಣೆಯ ಕಾರಣಕ್ಕಾಗಿ ಹೋಗ್ತೀವಿ ಇನ್ನೊಂದೇನು ಅಂತಂದರೆ ಮನುಷ್ಯ ಯಾವಾಗಲೂ ಸಂಘಜೀವಿ ನಾಲ್ಕು ಜನರ ಜೊತೆಯಲ್ಲಿದ್ದರೆ ನಾನು ಒಂದು ಸ್ವಲ್ಪ ಮೀಸೆ ತಿರುಬಹುದಲ್ಲ ಅನ್ನೋ ಆಸೆ ಇರುತ್ತೆ ಮನುಷ್ಯನಿಗೆ ಹಾಗಾಗಿ ನಾಲ್ಕು ಜನ ಗುಂಪು ಸೇರಿದ ಕಡೆಗೆ ನಾವು ಹೋಗ್ತಾಯಿರ್ತೀವಿ ಇದು ಸಂಘದ ಶಾಖೆಗಳಿಗೆ ಪ್ರವೇಶ ಪಡೆಯುವ ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಉಂಟಾಗಬಹುದಾದಂಥ ಒಂದು ಭಾವನೆ ಅವರು ಆ ಕಾರಣಕ್ಕಾಗಿ ಹೋಗಿರ್ತಾರೆ ಆದರೆ ವಾಪಸ್ ಬರೋದಿದೆಯಲ್ಲ ಅದು ಬಹಳ ಕಷ್ಟ ಒಂದು ಸರಿ ಆ ಸಂಘದ ವಿಚಾರಗಳ ನಶೆ ಏರ್ತು ಅಂತಂದರೆ ಅದರಿಂದ ಮುಕ್ತಿ ಪಡೆಯೋದು ಬಹಳ ಕಷ್ಟ ಇದೆ ಹಾಗಾಗಿ ಹೋಗೋದಕ್ಕೆ ಮೊದಲೇ ನಮ್ಮ ತಂದೆ ತಾಯಿಂದಿರು ತಮ್ಮ ಮಕ್ಕಳೇನಾದರೂ ಹೋಗ್ತಾ ಇದ್ದಾರೆ ಅಂತಂದರೆ ಅದ್ರ ಬಗ್ಗೆ ತಂದೆ ತಾಯಿಂದಿರು ಯೋಚನೆ ಮಾಡಬೇಕು ಮಕ್ಕಳನ್ನ ಕಳಿಸೋದು ಬೇಡ ಅಂತೇಳಿ ನಾನು ವಾಪಸ್ ಬರೋದಕ್ಕೆ ಏನು ಕಾರಣ ಅನ್ನೋವಂಥದ್ದು ಸಾಕಷ್ಟು ಸಲ ಹೇಳಿದ್ದೀನಿ ಪಾಪ ಸಂಘದವ್ರು ಯಾರು ಏನು ಇವ್ರಿಗೆಲ್ಲ ಕೊಟ್ಟಂಗೆ ನನಗೇನು ತೊಂದರೆ ಕೊಟ್ಟಿಲ್ಲ ಆಮೇಲೆ ಯಾವುದು ಕೇಸ್ಗಳು ನನ್ನ ಮೇಲೆ ಇರಲಿಲ್ಲ ಆಮೇಲೆ ನಾನೇನಾದರೂ ಬಯಸಿದ್ರು ಬೇಕಾದ್ರೆ ಎಮ್ ಎಲ್ ಸಿ ಮಾಡೋರು ಸಾಹಿತ್ಯ ಅಕಾಡೆಮಿಗೋ ಮತ್ತೊಂದಕ್ಕೋ ಅಧ್ಯಕ್ಷನ ಮಾಡೋರು ಎಲ್ಲ ಮಾಡೋರು ಅದೆಲ್ಲ ಮೊನ್ನೆ ಎರಡು ಮೂರು ವರ್ಷದಿಂದ ಕೂಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತೀವಿ ಅಂತಲೂ ಹೇಳಿದ್ರು ನೀವೇನಾದ್ರು ಅನೌನ್ಸ್ ಮಾಡಿದ್ರೆ ನಾನು ಅದನ್ನು ನಿರಾಕರಿಸಿ ಪತ್ರಿಕಾಗೋಷ್ಠಿ ಮಾಡ್ತೀನಿ ಅಂತ ಹೇಳಿದ ಮೇಲೆ ಅವರು ಬೇಡ ಹೋಗಲಿ ಬಿಡು ನೀನು ನಾನೇ ಬರ ಅಂತ ಬಿಟ್ಟರು ಹಾಗಾಗಿ ನನಗೆ ಆ ಥರದ ಥ್ರೆಟ್ಟ ಏನೂ ಇರಲಿಲ್ಲ ಯಾಕೆ ಬಂದೆ ಹೊರಗಡೆ ಅಂತಂದರೆ ನಾನು ಕನ್ನಡ ಸಾಹಿತ್ಯ ಓದ್ದೆ ನಮ್ಮ ಗುರುಗಳು ಕೀರಂ ನಾಗರಾಜ್ ಅವರು ನನಗೆ ಕನ್ನಡ ಸಾಹಿತ್ಯದ ಪಠ್ಯಗಳು ಟೆಕ್ಸ್ಟೈನಿತ್ತು ಪಂಪನಿಂದ ಮೊದಲುಗೊಂಡು ಯಾವುದೂ ದೇವರು ಧರ್ಮ ಸಂಪ್ರದಾಯ ಈ ಥರದ ಅಸಮಾನತೆಗಳು ಇದರ ವಿರುದ್ಧ ನಮ್ಮ ಕನ್ನಡ ಕವಿಗಳು ಏನೇನು ಬರೆದಿದ್ದಾರೋ ಅದನ್ನು ಎಲ್ಲ ಕಡೆ ನಾನು ನನ್ನನ್ನು ಹಾಕೊಂಡು ಹೋಗೋರು ಇಪ್ಪತ್ನಾಲ್ಕು ಗಂಟೆ ನಾನು ಶಿಷ್ಯ ಅವರಿಗೆ ಎಲ್ಲೋದರೂ ಅವ್ರ ಹಿಂದೆ ಹೋಗ್ತಲೇ ಇದ್ದೆ ಅಷ್ಟು ಕುತೂಹಲವನ್ನು ನನಗೆ ಕನ್ನಡ ಸಾಹಿತ್ಯದಲ್ಲಿ ಅವರು ಸೃಷ್ಟಿ ಮಾಡಿದರು ಅದನ್ನೆಲ್ಲ ಓದಿದ ಮೇಲೆ ಗೊತ್ತಾಯಿತು ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ ನನಗೆ ಅರಿವಾದಾಗ ಬೇರೆ ಯಾರು ಹೇಳಿದರೂ ಇರಲಿಲ್ಲ ಅವಾಗ ನಾನು ಯೂನಿವರ್ಸಿಟಿಯಲ್ಲಿ ಕನ್ನಡ ಎಮ್ ಎ ಓದಬೇಕಾದ್ರೆ ಎಂಥೆಂಥವ್ರಲ್ಲಿದ್ದರು ಅಂತಂದರೆ ಜಿ ಎ ಶಿವರುದ್ರಪ್ಪನವರು ಚಿದಾನಂದ ಮೂರ್ತಿಯವರು ಚಂದ್ರಶೇಖರ್ ಕಂಬಾರ ಡಿ ಆರ್ ನಾಗರಾಜು ಬರಗೂರು ರಾಮಚಂದ್ರಪ್ಪ ಕಾಳೇಗೌಡ ನಾಗವಾರ ಸಿದ್ಧಲಿಂಗಯ್ಯ ಸಿ ವೀರಣ್ಣ ಹೀಗೆ ಕರ್ನಾಟಕದ ಭಾಳ ದೊಡ್ಡ ವಿದ್ವಾಂಸರೆಲ್ಲ ಅಲ್ಲಿ ನನಗೆ ಮೇಸ್ಟರ್ ಆಗಿದ್ದರು ಅವರೆಲ್ಲ ಹೇಳೋರು ಏ ನೀನು ತಪ್ಪು ಮಾಡ್ತಿದ್ದೀಯಾ ಅಂದರೆ ನಾನು ಅವ್ರ ಮೇಲೆ ವಾದ ಇವತ್ತಿಗೂ ಕೂಡ ನೀವು ಗಮನಿಸಬೇಕಾದ್ರೆ ಯಾವುದಾದ್ರೂ ಸಂಘ ಪರಿವಾರದ ಹುಡುಗನ ಜೊತೆಯಲ್ಲಿ ನೀವು ಚರ್ಚೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ ನೀವೇನೋ ಹೇಳ್ತೀರಿ ಅವನು ಅದಕ್ಕೆ ಇನ್ನೇನೋ ಒಂದು ಅಡ್ಡೇಟ್ಕೊಂಡು ಗುಡ್ಡೇಟ್ ಒಂದು ಹೊಡಿತಾ ಇರ್ತಾನೆ ಬರ್ತು ನಿಮ್ಮ ಮಾತನ್ನು ಒಪ್ಪೋದೇ ಇಲ್ಲ ಆ ಥರನೇ ಇದ್ದಿದ್ದು ನಾನು ಯಾವಾಗ ಈ ಕೀರಮ್ಮ ಏನು ಮಾಡಿದ್ರು ಇವ ಈ ಈ ಈತನಿಗೆ ಈಗ ಹೇಳಿದ್ರಾಗಲ್ಲ ಬೇರೆ ರೀತಿಯಲ್ಲಿ ಹೇಳಬೇಕು ಅನ್ನೋ ಕಾರಣಕ್ಕಾಗಿ ನನಗೆ ಓದ್ಸೋಕೆ ಶುರು ಮಾಡಿದ್ರು ಆವಾಗ ನನಗೆ ಅರ್ಥ ಆಯಿತು ಕನ್ನಡ ಪರಂಪರೆ ಅತ್ಯಂತ ಶ್ರೇಷ್ಠವಾದ ಪರಂಪರೆ ಜಾಗೃತ ಕರ್ನಾಟಕ ಇವತ್ತು ಏನನ್ನು ಹೊರಟಿದೆ ಅಂತಂದರೆ ಕನ್ನಡಿಗರಾದವರು ನಾವು ಯಾವ ದಾರಿಯಲ್ಲಿ ನಡಿಬೇಕಾಗಿದೆ ಯಾವ ದಾರಿಯನ್ನು ಆಯ್ಕೆ ಮಾಡ್ಕೋಬೇಕಾಗಿದೆ ಅಂತೇಳಿ ಆಮೇಲೆ ಇನ್ನೊಂದು ಎಮ್ ಜಿ ಎಡೆ ಮಾತಾಡಬೇಕಾದ್ರೆ ಲಕ್ಷ್ಮೀಶ ಶಾ ಮಾತಾಡಬೇಕಾದ್ರೆ ಗೊತ್ತು ಹೇಳಿದ್ರು ಏನು ಅಂತಂದರೆ ಇವ್ ನಾವು ಯಾರಾದರೂ ಹಿಂದೂ ಧರ್ಮದ ಹಂಗೆ ಹಿಂಗೆ ಅಂತ ಬೈದರೆ ಏನು ಮಾಡ್ತಾರೆ ಅಂತ ನೀನು ಯಾಕೆ ಸಾಬ್ರ ವಿರುದ್ಧ ಮಾತಾಡಲ್ಲ ಕ್ರಿಶ್ಚಿಯನ್ರ ವಿರುದ್ಧ ಮಾತಾಡಲ್ಲ ನನಗೂ ಇವ್ರಿಗೇನೋ ಸಾಬ್ರ ವಿರುದ್ಧ ಕ್ರಿಶ್ಚಿಯನ್ ವಿರುದ್ಧ ಮಾತಾಡಲ್ಲ ಅಂತ ಕೇಳ್ತಾರೆ ಆದರೆ ನಮ್ಮಂಥ ಲೇಖಕರನ್ನೇನಂತ ಕೇಳ್ತಾರೆ ಅಂದರೆ ನೀವ್ಯಾಕೆ ಮುಸಲ್ಮಾನರ ವಿರುದ್ಧ ಬರೆಯಲ್ಲ ಕ್ರಿಶ್ಚಿಯನ್ಸ್ ವಿರುದ್ಧ ಬರೆಯೋಲ್ಲ ಅಂತ ಹೇಳಿ ನಮ್ಮನ್ನು ಕೇಳ್ತಾರೆ ಆದರೆ ಕನ್ನಡದ ಪರಂಪರೆ ಎಷ್ಟು ಚೆನ್ನಾಗಿದೆ ಅಂತಂದರೆ ನೀವು ಕನ್ನಡ ಸಾಹಿತ್ಯವನ್ನು ಸರಿಯಾಗಿ ಓದ್ಕೊಂಡ್ರೆ ಗೊತ್ತಾಗುತ್ತೆ ನೋಡಿ ಪಂಪ ಜೈನ ಆಗಿದ್ದ ಅವನು ಜೈನ ಧರ್ಮದ ವಿರುದ್ಧ ಮಾತಾಡ್ತಾನೆ ಅವನು ಜೈನ ಧರ್ಮದ ಹೆಗ್ಗಳಿಕೆಯನ್ನು ವಿಸ್ತರಿಸಿ ಹೇಳ್ತೀನಿ ಅಂತಲೇ ಆದಿಪುರಾಣ ಬರೀತಾನೆ ಅದೇ ಆದಿ ಪುರಾಣದಲ್ಲಿ ಜೈನ ಧರ್ಮದ ಸನ್ಯಾಸಿಗಳನ್ನು ಕುರಿತು ಮಾತಾಡ್ತಾನೆ ಇದನ್ನು ನಾನು ಸಾಕಷ್ಟು ಕಡೆ ಹೇಳಿರೋದರಿಂದ ಮತ್ತೆ ಅದನ್ನು ರಿಪೀಟ್ ಹೋಗಲ್ಲ ಆಮೇಲೆ ನೋಡಿ ಬಸವಣ್ಣ ಇರ್ಬೋದು ಅನಂತಮೂರ್ತಿ ಇರ್ಬೋದು ಕುಮಾರವ್ಯಾಸ ಇರ್ಬೋದು ಇವರೆಲ್ಲ ಬ್ರಾಹ್ಮಣರು ಇವರು ಬ್ರಾಹ್ಮಣ ಧರ್ಮದ ವಿರುದ್ಧವೇ ಬರೀತಾರೆ ಆಮೇಲೆ ನಮ್ಮ ಕಾಲದಲ್ಲಿ ಮಹಾಕವಿ ಕುವೆಂಪು ಒಕ್ಕಲಿಗ ಧರ್ಮದ ವಿರುದ್ಧ ಮಾತಾಡ್ತಾರೆ ಲಂಕೇಶು ಲಿಂಗಾಯತರ ವಿರುದ್ಧ ಬರೀತಾರೆ ಆಯಿತಾ ಇಷ್ಟೆಲ್ಲ ಆದಮೇಲೆ ಇವರು ಏನು ಹೇಳ್ತಾರೆ ಓ ಬ್ರಾಹ್ಮಣರು ಲಿಂಗಾಯತರು ವಕ್ಲಿಗರು ಜೈನರು ಇವರೆಲ್ಲ ಹಿಂದೂಗಳೇ ನಿಮಗೆ ತಾಕತ್ತಿದ್ರೆ ಸಾಬರ ವಿರುದ್ಧ ಮಾತಾಡಿ ಅಂತಾರೆ ನೀವು ಅವ್ರಿಗೆ ಹೇಳಬೇಕು ಸಾರಾಬೂಬ್ಕರ್ ಬಾನು ಮಶ್ತಾಕು ಇಂಥವ್ರು ಬರೆದಿರೋದನ್ನ ಓದಿ ಅಬ್ದುಲ್ ರಶೀದು ರಂಜಾನ್ ದರ್ಗಾ ನಿಸಾರ್ ಅಹ್ಮದ್ದು ಇವರು ಬರೆದಿರುವ ಕೃತಿಗಳಲ್ಲಿ ಸ್ಪಷ್ಟವಾಗಿ ಇಸ್ಲಾಮಿನ ದುಷ್ಟತನಗಳನ್ನು ಚಿತ್ರಿಸಲಾಗಿದೆ ಸಾರಾ ಹಾಬೂಬ್ಕರ್ ಅವರ ಕಥೆಗಳಲ್ಲಿ ಈ ಮಸದೀದಿಗಳಲ್ಲಿರುವಂಥ ಈ ಮೌಲ್ವಿಗಳು ಇವರೆಲ್ಲ ಇದ್ದಾರಲ್ಲ ಹೆಣ್ಣು ಮಕ್ಕಳನ್ನು ಹೇಗೆ ಶೋಷಣೆ ಮಾಡ್ತಾರೆ ಅಂತ ಹೇಳಿ ಬರೀತಾರೆ ಕ್ರಿಶ್ಚಿಯನ್ರ ವಿರುದ್ಧ ಮಾತಾಡಿ ಅಂತ ನನಗೆ ಕ್ರಿಶ್ಚಿಯನ್ರ ವಿರುದ್ಧ ಆಗಲಿ ಮುಸಲ್ಮಾನರ ವಿರುದ್ಧ ಆಗಲಿ ಮಾತಾಡೋದಕ್ಕೆ ನನಗೆ ಏನು ಗೊತ್ತು ನಾನು ಯಾವತ್ತಾದರೂ ಅವ್ರ ಮನೇಲಿ ಹೋಗಿ ಅವರ ಎಲ್ಲ ಕಷ್ಟ ಸುಖ ಎಲ್ಲ ಕೇಳಿಸ್ಕೊಂಡ್ಬಿಟ್ಟಿದ್ದೀನಿ ಅಥವಾ ಅಲ್ಲಿ ಹುಟ್ಟಿ ಬೆಳೆದಿದ್ದೀನ ಅಲ್ಲಿ ಏನೂ ಗೊತ್ತಿಲ್ಲ ನನಗೆ ಗೊತ್ತಿಲ್ಲದಲೇ ಇರೋನ್ನ ಮಾತಾಡಿ ಅನ್ನೋ ಬದಲಿಗೆ ಅಲ್ಲೇ ಹುಟ್ಟಿ ಬೆಳೆದವರು ಇದ್ದಾರಲ್ಲ ಅವರ ಅನುಭವಗಳನ್ನು ನಾವು ಗಮನಿಸಬೇಕು ನಾ ಡಿಸೋಜ ಅವರ ಕತೆ ಕಾದಂಬರಿಗಳನ್ನು ಓದಿದರೆ ಕ್ರೈಸ್ತ ಧರ್ಮದ ವಿರುದ್ಧ ಕ್ರಿಶ್ಚಿಯನ್ ಪಾದ್ರಿಗಳನ್ನು ಎಷ್ಟು ಕೆಟ್ಟದಾಗಿ ಚಿತ್ರಿಸ್ತಾರೆ ಅಂತಂದರೆ ಅವರಂತ ಹಲಾಲ್ ಯಾರೂ ಇಲ್ವೇನೋ ಜಗತ್ತಿನಲ್ಲಿ ಅಂತೇಳಿ ಓದುಗರ ಮನಸ್ಸಿಗೆ ಬರುತ್ತೆ ಓದಲ್ಲ ನೀವು ಡಿಸೋಜ ಕತೆ ಕಾದಂಬರಿ ಓದಲ್ಲ ಸಾರ್ವಭೂಕರ್ನ ಓದಲ್ಲ ಅನಂತಮೂರ್ತಿ ಓದಲ್ಲ ತೇಜಸ್ವಿ ಓದಲ್ಲ ಕುವೆಂಪು ಓದಲ್ಲ ಪಂಪನ್ನ ಓದಲ್ಲ ಕುಮಾರ ವ್ಯಾಸನ್ನ ಓದಲ್ಲ ಇನ್ನು ಕುವೆಂಪುನೇ ಓದಲ್ಲ ಅಂದಮೇಲೆ ಕುಮಾರ ವ್ಯಾಸ ಪಂಪ ಹೆಂಗೆ ಅರ್ಥ ಆಗ್ತಾನೆ ಸೊ ಹಾಗಾಗಿ ಏನೂ ಓದ್ದಲೆ ಬಾಯಿಗೆ ಬಂದಂಗೆ ಇದ್ದರೆ ಅದು ಕಷ್ಟ ಆಗುತ್ತೆ ಅಂಥ ಒಂದು ಸ್ಥಿತಿಗೆ ನಮ್ಮ ಹುಡುಗರನ್ನ ತಳ್ಳಲಾಗಿದೆಯಲ್ಲ ಇದು ಬಹಳ ವಿದ್ರೋಹದ ಕೆಲಸ ಅವರು ನೋಡಿ ಇಲ್ಲಿ ಅನೇಕ ಜನ ಬ್ರಾಹ್ಮಣ ಮಿತ್ರರು ಇಲ್ಲೆಲ್ಲ ಇದ್ದಾರೆ ಸಂಘದಿಂದ ಹೊರಬಂದ ನಮ್ಮ ಎಮ್ ಜಿ ಹೆಗಡೆ ಲಕ್ಷ್ಮೀಶ್ವಿ ಇವರೆಲ್ಲರೂ ಕೂಡ ಬ್ರಾಹ್ಮಣರೇ ಒಂದು ಅರ್ಥ ಮಾಡ್ಕೊಳ್ಳಿ ಸಂಘದ ನಿಜವಾದ ಉದ್ದೇಶ ಯಾವುದು ಅಂತ ಹೇಳಿ ನಿಜವಾದ ಉದ್ದೇಶ ಯಾವುದು ಅದನ್ನು ಹೇಗೆ ಅವರು ಈಗಾಗಲೇ ಬರೀ ಅನಂತಕುಮಾರ್ ಹೆಗಡೆ ಸಂವಿಧಾನವನ್ನು ಬದಲಾಯಿಸ್ತೀನಿ ಅಂತ ಹೇಳುವ ಮಾತುಗಳಿದಲ್ಲ ಅದಲ್ಲ ಅದಕ್ಕಿಂತಲೂ ಗಂಭೀರವಾದ ಸಂಕೇತಗಳಲ್ಲಿದ್ದಾವೆ ನಾನು ಬರೆದು ಇದ್ದೀನಿ ಅದನ್ನು ನೋಡಿ ಎಮ್ ಜಿ ಹೆಗಡೆಗೆ ನೆನಪಿರಬೇಕು ತೊಂಬತ್ತೆರಡನೇ ಇಸ್ವಿಯಲ್ಲಿ ಬಾಬರಿ ಮಸೀದಿಯನ್ನು ಬೀಳಿಸಿದ ಮೇಲೆ ರಾಮನ ಉಗ್ರವಾದಂಥ ಆ ಚಿತ್ರವನ್ನು ಬ್ಯಾಕ್ ಡ್ರಾಪ್ ಆಗಿ ವಿಶ್ವ ಹಿಂದೂ ಪರಿಷತ್ತು ಆರ್ ಎಸ್ ಎಸ್ಸು ಇಲ್ಲ ಬಳಸಕ್ಕೆ ಶುರು ಮಾಡಿದ್ರು ಸಭೆ ಸಮಾರಂಭದಲ್ಲಿ ಅದಕ್ಕೆ ಮೊದಲೊಂದು ಬ್ಯಾಕ್ ಡ್ರಾಪ್ ಹಾಕೋರು ಹಿಂಗೆ ಸ್ಟೇಜ್ಗೆ ಯಾವುದು ಅಂತ ನೆನಪಿದೆಯಾ ಪರಶುರಾಮನ್ ಹಾಕೋರು ಪರಶುರಾಮ ಆರ್ ಎಸ್ ಎಸ್ಸಿನ ನಿಜವಾದ ಸಂಕೇತ ಪರಶುರಾಮ ಶ್ರೀರಾಮ ಅಲ್ಲ ಶ್ರೀರಾಮ ಅಲ್ಲ ಆಮೇಲೆ ಇವತ್ತಿಗೂ ನೀವು ಯಾವುದೇ ವಿಪ್ರ ಸಂಘಟನೆಗಳ ಬ್ಯಾನರು ಇಂಥದ್ದನ್ನೆಲ್ಲ ನೋಡಿ ಅವರ ವಿಪ್ ಆ ಬ್ಯಾನರ್ಗಳಲ್ಲಿ ಪರಶುರಾಮನ್ ಚಿತ್ರ ಕೊಡ್ಲಿ ಹಿಡ್ಕೊಂಡಿರುವಂಥ ಪರಶುರಾಮನ ಚಿತ್ರ ಇರುತ್ತೆ ಪರಶುರಾಮನನ್ನು ಯಾಕೆ ಇವರು ಅಷ್ಟೊಂದು ಆರಾಧಿಸ್ತಾರೆ ಅಂದರೆ ಮೂರು ಕಾರಣಗಳಿಗೋಸ್ಕರ ಒಂದು ಪರಶುರಾಮ ನೋಡಿ ಶೂದ್ರರ ವಿದ್ಯೆಯನ್ನು ನಿರಾಕರಣೆ ಮಾಡಿದ್ದ ಕರ್ಣನ ಪ್ರಸಂಗ ಗೊತ್ತೇ ಇದೆ ನಿಮಗೆ ಇನ್ನೊಂದು ಆ ಮಹಿಳೆಯಾದವಳು ಹೆತ್ತ ತಾಯಿಯಾದರೂ ಅವಳಿಗೆ ಸ್ವಾತಂತ್ರ್ಯವನ್ನು ಕೊಡಬಾರ್ದು ಅವಳು ಸ್ವಾತಂತ್ರ್ಯವನ್ನು ಕೇಳಿದ್ರೆ ತಲೆ ಕೆಡದ ಹಾಕಬೇಕು ಸ್ತ್ರೀಯರ ಸ್ವಾತಂತ್ರ್ಯದ ನಿರಾಕರಣೆ ನಿರಾಕರಣೆ ಶೂದ್ರರ ವಿದ್ಯೆಯ ನಿರಾಕರಣೆ ಮತ್ತೊಂದು ಬಹಳ ಮುಖ್ಯವಾದ್ದು ಅವನು ಇಪ್ಪತ್ತೊಂದು ಸಲ ಭೂಪ್ರದಕ್ಷಿಣೆ ಮಾಡಿ ಎಲ್ಲ ಕ್ಷತ್ರಿಯರನ್ನು ಕೊಂದು ಬ್ರಾಹ್ಮಣ ರಾಜ್ಯವನ್ನು ಸ್ಥಾಪನೆ ಮಾಡಿದ್ದ ಇದಕ್ಕಾಗಿ ಅವರು ಪರಶುರಾಮನ ಇಟ್ಕೊಂಡಿದ್ದರು ಬೇರೆ ಇವತ್ತಿಗೂ ಬ್ರಾಹ್ಮಣರ ಅಂತರಂಗದಲ್ಲಿರೋದು ನಿಜವಾದ ದೈವ ಪರಶುರಾಮನೇ ಹೊರತು ಶ್ರೀರಾಮ ಅಲ್ಲ ಇದು ನಮ್ಗೆ ಅರ್ಥನೇ ಆಗ್ತಾ ಇಲ್ಲ ಅರ್ಥನೇ ಆಗ್ತಾ ಇಲ್ಲ ನಮಗೆ ಇದು ಬಹಳ ಕಷ್ಟದ ವಿಚಾರ ಬಿ ಜೆ ಪಿಯನ್ನು ಆದರೂ ಆಗಲಿ ಯಾಕೆ ಸ್ಥಾಪನೆ ಮಾಡಿದ್ದಾರೆ ಕಮಲವನ್ನೇ ಅವರು ಯಾಕೆ ಗುರುತಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ ಇವೆಲ್ಲವನ್ನು ನಿಮಗೆ ತಿಳಿಸಿ ತಿಳಿಸಿ ಹೇಳಿದ್ರೆ ಆಶ್ಚರ್ಯ ಆಗುತ್ತೆ ನಾನು ಅನೇಕ ಸರಿ ಹೇಳಿರೋದ್ರಿಂದ ಮತ್ತೆ ಹೇಳೋಕ್ಕೋಗಲ್ಲ ನಾನು ಅದಕ್ಕಾಗಿ ಒಂದು ಸಣ್ಣ ಪುಸ್ತಕನೇ ಬರೆದುಬಿಟ್ಟೆ ಬಿಟ್ಟೆ ಎಲ್ಲರೂ ನೀನು ಯಾಕೆ ಆರ್ ಎಸ್ ಎಸ್ ಬಿಟ್ಟೆ ಯಾಕೆ ಇವನೇ ನಮ್ಮ ರಾಜ್ ಮೌರ್ಯ ಮಹೇಂದ್ರ ಕುಮಾರದ್ದು ಒಂದು ಸಭೆ ಆದಾಗ ಅಲ್ಲಿ ಹೋದಾಗ ಇವರು ನಮ್ಮಂಗೆ ಆರ್ ಎಸ್ ಎಸ್ ಬಿಟ್ಟು ಬಂದುಬಿಟ್ಟವ್ರೆ ಯಾಕೆ ಬಿಟ್ಟು ಬಂದರು ಒಂದು ಈಗ ಹೇಳ್ತಾರೆ ಅಂತ ಹೇಳಿದ ನಮ್ಮ ನಿಖೇತು ಅವಾಗ ನಾನು ಅಲ್ಲಿ ಮಾಡಿದ ಭಾಷಣ ಅದು ಭಾಳ ಪ್ರಸಿದ್ಧವಾಗಿದೆ ಅದನ್ನೇ ಪುಸ್ತಕ ರೂಪದಲ್ಲಿ ಕೂಡ ಬ ಪ್ರಕಟ ಮಾಡಿದ್ದೀನಿ ಆರ್ ಎಸ್ ಎಸ್ಗೆ ಯಾಕೆ ಸೇರ್ತೀವಿ ನಾವು ಯಾರಾದರೂ ಕೇಳಿದ್ರೆ ಆರ್ ಎಸ್ ಎಸ್ಗೆ ಯಾಕೆ ಸೇರಿದ್ರೆ ದೇಶಭಕ್ತಿಗೋಸ್ಕರ ಸೇರಿಕೊಂಡು ಪ್ರಾಮಾಣಿಕತೆಗೋಸ್ಕರ ಸೇರಿಕೊಂಡು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಕ್ಕೆ ಸೇರಿಕೊಂಡು ಎಲ್ರಿಗೂ ಸಮಾನತೆ ತಂದುಕೊಡಕ್ಕೆ ಸೇರಿಕೊಂಡು ಅನ್ನುವ ಭ್ರಮೆಯ ಮಾತುಗಳನ್ನು ಸುಳ್ಳು ಕಪೋಲ ಕಲ್ಪಿದ ಮಾತುಗಳನ್ನ ಹೇಳ್ತಾ ಇರ್ತೀವಿ ಆದರೆ ಅವರು ನಮಗೆ ದೇಶಭಕ್ತಿಯ ಪಾಠ ಹೇಳ್ಕೊಡ್ತಾರೆ ಪ್ರಾಮಾಣಿಕತೆಯ ಪಾಠ ಹೇಳ್ಕೊಡ್ತಾರೆ ಎಲ್ಲ ಹೇಳ್ಕೊಟ್ಟು ಅವರೇ ದಾರಿ ತಪ್ಪಿರ್ತಾರೆ ಅದನ್ನೆಲ್ಲ ಕಲ್ತ್ಕೊಂಡು ನಾವು ಎಗಲ ಮೇಲೆ ಹೊತ್ಕೊಂಡು ಓಡಾಡ್ತಾ ಇರ್ತೀವಿ ದೇಶಭಕ್ತಿ ಪ್ರಾಮಾಣಿಕತೆ ಅದು ನಮಗೆ ಅಂತರಂಗಕ್ಕೆ ಆಳವಾಗಿ ಇಳಿದುಬಿಡುತ್ತೆ ಆದರೆ ಅವರಲ್ಲಿ ಇರೋದಿಲ್ಲ ನಾನು ಆ ಪುಸ್ತಕಕ್ಕೆ ಏನು ಹೆಸರಿಟ್ಟೆ ಅಂದರೆ ದೇಶಕ್ಕಾಗಿ ಆರ್ ಎಸ್ ಎಸ್ ಬಿಟ್ಟೆ ಇನ್ಯಾವುದೋ ಕಾರಣಕ್ಕಾಗಿ ಆರ್ ಎಸ್ ಎಸ್ ಬಿಟ್ಟಿದ್ದಲ್ಲ ಈ ದೇಶವನ್ನು ಕಾಪಾಡಬೇಕು ಸಂವಿಧಾನವನ್ನು ಕಾಪಾಡಬೇಕು ಪ್ರಜಾಪ್ರಭುತ್ವವನ್ನು ಕಾಪಾಡಬೇಕು ಅನ್ನೋ ಕಾರಣಕ್ಕಾಗಿ ಆರ್ ಎಸ್ ಎಸ್ ಬಿಟ್ಟೆ ಹೇಳಿ ನಾನು ಅದನ್ನು ಭಾಳ ಸ್ಪಷ್ಟವಾಗಿ ಬರೆದಿದ್ದೀನಿ ಅದರೊಳಗೆ ನೀವೆಲ್ಲ ತಿಳ್ಕೊಳ್ಳೋಕ್ಕೆ ಸಾಧ್ಯ ಇದೆ ಇವತ್ತು ಒಂದು ಭಾಳ ಮುಖ್ಯವಾದಂಥ ಕೆಲಸವನ್ನು ನಮ್ಮ ಡಾಕ್ಟರ್ ವಾಸು ಅವರು ಅವರು ಹೇಮಾ ವೆಂಕಟ್ ಅವರು ಎಲ್ಲ ಸ್ನೇಹಿತರು ಸೇರಿ ಮಾಡಿದ್ದೀರಿ ಇದನ್ನು ನಿರಂತರವಾಗಿ ಮಾಡ್ತಾ ಹೋಗೋದು ಒಳ್ಳೆಯದು ನಾವು ಯಾವಾಗಲೂ ಇಂಥದ್ರ ಜೊತೆಗಿರ್ದೀವಿ ನಾವು ಯಾವ ನಿರೀಕ್ಷೆಗಳನ್ನು ಇಟ್ಕೊಂಡಿಲ್ಲ ಮತ್ತು ಯಾವ ಭಯ ಆತಂಕಗಳು ನಮಗಿಲ್ಲ ಅವ್ರು ಹಂಗೆ ಮಾಡಿಬಿಡ್ತಾರೆ ಇವ್ರು ಹೆಂಗೆ ಅವರು ಹೊಡಿತಾರೆ ಪಡಿತಾರೆ ಅನ್ನುವ ಭಯ ಇದೆಯಲ್ಲ ಅದು ಯಾವುದು ನಮಗಿಲ್ಲ ಇದ್ದಿದ್ರೆ ಹೀಗೆಲ್ಲ ಒಬ್ಬೊಬ್ಬರೇ ಓಡಾಡಬೇಕಾದಂಥ ಕಷ್ಟವೂ ಇರಲಿಲ್ಲ ಆಮೇಲೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಆ ಥರ ರಕ್ಷಣೆ ಸಿಗುತ್ತೆ ಅನ್ನೋ ಗ್ಯಾರಂಟಿನೂ ಇಲ್ಲ ನಮ್ಮ ಮನಮೇಗೌಡರೇ ಇದ್ದಾರೆ ಪಾಪ ಬಿ ಜೆ ಪಿಯವರು ಅವರಿಗೆ ರಕ್ಷಣೆ ಕೊಟ್ಟಿದ್ದರು ಕಾಂಗ್ರೆಸ್ನವರು ಇದ್ದ ರಕ್ಷಣೆಯನ್ನು ವಾಪಸ್ ತಗೊಂಬಿಟ್ಟಿದ್ದಾರೆ ಗ್ಯಾರಂಟಿ ಇಲ್ಲ ನಮಗೆ ನಿಜವಾಗಲೂ ನಮ್ಮನ್ನು ಕಾಪಾಡಬಲ್ಲ ಶಕ್ತಿ ಇರೋದು ನನ್ನ ಕನ್ನಡದ ಎಲ್ಲ ಸೋದರ ಸೋದರಿಯರಿಗೆ ನಿಮ್ಮಿಂದಾಗಿ ನಾವು ಬದುಕೋದಕ್ಕೆ ಸಾಧ್ಯ ಇದೆ ಬದುಕ್ತೀವಿ ಈ ಚಳುವಳಿ ಹೀಗೆ ನಿರಂತರವಾಗಿ ಮುಂದುವರಿಯಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ ನಮಸ್ಕಾರ